ಈಗ ಸರ್ಕಾರ ಈ ತಿಂಗಳು 22ನೇ ತಾರೀಕಿನಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಹಮ್ಮಿಕೊಂಡಿದೆ. ಹಾಗಾಗಿ ನಮ್ಮ ಸಮುದಾಯದವರಿಗೆ ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ, ನಿರ್ದೇಶಕರುಗಳಾಗಿ ನಾವು ಈ ಒಂದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಿಂದ ಅಧಿಕೃತವಾಗಿ ಆಯ್ಕೆಯಾಗಿದ್ದು ಕಾರ್ಯಭಾರದಲ್ಲಿದ್ದೇವೆ. ಹಾಗಾಗಿ ನಮ್ಮ ಸಮುದಾಯಕ್ಕೆ ಕಡ್ಡಾಯವಾಗಿ ಪ್ರತಿಯೊಬ್ಬರು ಈ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು ಹಾಗೂ ಇರ್ತಕ್ಕಂಥ ವಾಸ್ತವಾಂಶಗಳು ತಿಳಿಸ್ಬೇಕು. ಅವರು ಬರೋದಕ್ಕೆ ಮೊದಲೇ ಆ ಒಂದು ಸಮೀಕ್ಷಾದಾರರಿಗೆ ಸಹಕರಿಸುವ ಸಲುವಾಗಿ ಆಧಾರ್ ಕಾರ್ಡ್ ಇಟ್ಕೊಂಡಿರ್ಬೇಕು, ರೇಷನ್ ಕಾರ್ಡ್ ಇಟ್ಕೊಂಡಿರ್ಬೇಕು, EPIC card, voter ID card ಇಟ್ಕೊಂಡಿರ್ಬೇಕು, ಆಮೇಲೆ ಇವನ್ನೆಲ್ಲ ಮೊಬೈಲ್ಗೆ ಲಿಂಕ್ ಮಾಡಿಸಿರ್ಬೇಕು, ಮತ್ತೆ ವಯಸ್ಸು ಇನ್ನೊಂದು ಮತ್ತೊಂದು ಬರೆದಿಟ್ಕೊಂಡಿರ್ಬೇಕು. ಯಾಕೆಂದ್ರೆ ಅವ್ರು ಕೇವಲ 15 ದಿವಸ ಸಮಯ ಕೊಟ್ಟಿರೋದು ಸರ್ಕಾರ, ಯಾರಿಗೆ? ಸಮೀಕ್ಷೆದಾರರಿಗೆ. ನಾವು ಒಂದೇ ಮನೆ ಹತ್ರ ಎರಡೆರಡು ಮೂರು ಮೂರು ಗಂಟೆ ಆದ್ರೆ 15 ದಿವಸದೊಳಗೆ 150 ಮನೆ ಕಂಪ್ಲೀಟ್ ಮಾಡೋದು ಕಷ್ಟ ಆಗ್ತದೆ. ಹಾಗಾಗಿ ಅವರಿಗೆ ಸಹಕರಿಸೋದು ಒಂದು, ವಾಸ್ತವಾಂಶಗಳನ್ನ ತಿಳಿಸೋದು. ಯಾಕಂದ್ರೆ ಈ ಜನ ಹೇಗಾಗಿದೆ ನಮ್ಮ ಸಮುದಾಯದಲ್ಲಿ, ಇಲ್ಲದನ್ನ ಹೇಳ್ಕೊಳ್ಳುವಂಥದ್ದು. ಒಡವೆ ಎಲ್ಲ ಬ್ಯಾಂಕಲ್ಲಿ ಇಟ್ಟಿದ್ರು ಕೂಡ, ರೋಲ್ಡ್ ಗೋಲ್ಡ್ ಹಾಕೊಂಡಿದ್ರು ಕೂಡ ಗೋಲ್ಡ್ ಅಂತ ತೋರಿಸ್ಕೊಳ್ತಕ್ಕಂಥದ್ದು ಇಂಥದ್ದೆಲ್ಲ ಇದೆ. ಅದೆಲ್ಲ ಮಾಡಬಾರ್ದು. ತಂದೆ ಹೆಸರಿನಲ್ಲಿ 2 ಎಕರೆ ಜಮೀನಿದ್ರೆ, ಮಕ್ಕಳ 5 ಜನ ಇದ್ರೆ ಪ್ರತಿಯೊಬ್ಬನು 2-2 ಎಕರೆ, ತಂದೆದು 2 ಎಕರೆ, 5 ಜನ ಮಕ್ಕಳದ್ದು 5 ಎಕರೆ, 12 ಎಕರೆ ಆಗ್ತದೆ. ಆಕ್ಚುಲ್ ಆಗಿ ಇರೋದೇ 2 ಎಕರೆ. ಹೀಗೆಲ್ಲ ಮಾಡ್ತಾರೆ. ಇವನ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಫೇಲ್ ಆಗಿ ಬಿಟ್ಬಿಟ್ಟಿರ್ತಾನೆ, ಇಲ್ಲ ಮನೆಯಲ್ಲಿ ಓದಿಸೋ ಶಕ್ತಿ ಇಲ್ದಿರ ಬಿಟ್ಬಿಟ್ಟಿರ್ತಾನೆ. ಕೇಳಿದಾಗ ನಂದು SSLC ಅನ್ನೋದು. ಈ ತರ ಹೇಳ್ಬಾರ್ದು, ವಾಸ್ತವಾಂಶನ ತಿಳಿಸ್ಬೇಕು. ಯಾವುದೋ ಒಂದು ಸಣ್ಣ ಮೋಟರ್ ಸೈಕಲ್ ಇದ್ರು ದೊಡ್ಡದಾಗಿ ಹೊಸ ಮೋಟರ್ ಸೈಕಲ್ ಲೋನ್ ಮಾಡಿರ್ತಾರೆ. ಇವ್ರಿಗೆ ಹೇಳ್ಕೊಳಕ್ಕೆ ಸಾಲ ಇದೆ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗಿ ಏನ್ ಮಾಡೋದು, ಸಾಲ ಇಲ್ಲ ಅಂತ ಹೇಳೋದು, ಇವೆಲ್ಲ ಮಾಡಬಾರ್ದು. ವಾಸ್ತವಾಂಶನ ಸಮೀಕ್ಷೆದಾರರ ಗಮನಕ್ಕೆ ತನ್ನಿ ಅಂತ ಹೇಳಲಿಕ್ಕೆ ನಾವು ಒಂದು ಇದನ್ನ ಕರೆದ್ವಿ. ಈ ಪ್ರಶ್ನಾವಳಿ 60 ಪ್ರಶ್ನೆ ಇದೆ.
200 ಮಾರ್ಕ್ಸ್ ಅಲಾಟ್ ಮಾಡಿದ್ದಾರೆ.
200 ಮಾರ್ಕ್ಸ್ ಅಲಾಟ್ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. 60 ಪ್ರಶ್ನಾವಳಿಗಳಿವೆ. ಈಗ ಫಾರ್ ಎಕ್ಸಾಂಪಲ್ ನಿಮಗೂ ನಮಗೂ ಎಲ್ರಿಗೂ ಗೊತ್ತಿದೆ, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎರಡು ಉಪಪಂಗಡ, ಒಂದು ಮರಸು ಇನ್ನೊಂದು ಮುಸ್ಕು, ಅಷ್ಟು ಬಿಟ್ಟರೆ ಬೇರೆ ಉಪಪಂಗಡ ಇಲ್ಲ. ಆದರೆ ನಮ್ಮಲ್ಲಿ ಈ ಮನೆಯಲ್ಲಿ ಹೊಸದಾವರ ಮಾಡ್ತಾರೆ, ಹೊಸದಾವರ ಒಕ್ಕಲಿಗರಂತಲೇ ಕರೆಯೋದು. ಈ ಬಂಡಿದವರ ಮಾಡ್ತಾ ಇದ್ರೆ ಬಂಡಿದವರ ಒಕ್ಕಲಿಗರಂತಲೇ ಕರೆಯೋದು, ಬೆರಳು ಕೊಡು ಒಕ್ಕಲಿಗರು ಅಂತ. ನೀವು ನೋಡಿಲ್ಲ, ನಾವು ನೋಡಿಲ್ಲ. ಇರೋದೇ ನನಗೆ ಗೊತ್ತಿರೋದು, ನನಗೆ 68 ವರ್ಷ ವಯಸ್ಸು, ನನಗೆ ಗೊತ್ತಿರೋದೇ ಎರಡು ಉಪಪಂಗಡ, ಒಂದು ಮರಸು ಇನ್ನೊಂದು ಮುಸ್ಕು, ಅದು ಬಿಟ್ಟರೆ ಒಕ್ಕಲಿಗರಲ್ಲಿ ಇಲ್ಲ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಜಾತಿನ, ಮೊನ್ನೆ ಒಂದು ಸಮೀಕ್ಷೆಯಲ್ಲಿ ಕಾಂತರಾಜ್ ಅವರು ಕ್ರಿಶ್ಚಿಯನ್ ಒಕ್ಕಲಿಗ, ಅರೆ ಧರ್ಮನೇ ಕ್ರಿಶ್ಚಿಯನ್ ಆದ್ಮೇಲೆ ಒಕ್ಕಲಿಗ ಎಲ್ಲಿ ಹಾಕ್ತೀವಿ? ಅಲ್ಲ, ಧರ್ಮನೇ ಕ್ರಿಶ್ಚಿಯನ್, ಹಿಂದೂ ಧರ್ಮದಲ್ಲಿ ಒಕ್ಕಲಿಗ ಅಂದ್ರೆ ನಂಬೋದು, ಕ್ರಿಶ್ಚಿಯನ್ ಒಕ್ಕಲಿಗ ಅಂದ್ರೆ ನಂಬಕ್ಕಾಗ್ತದ? ಕ್ರಿಶ್ಚಿಯನ್ ರೆಡ್ಡಿ ಅಂದ್ರೆ ನಂಬಕ್ಕಾಗ್ತದ? ಈ ಎಲ್ಲ ಜಾತಿಗಳ ಸೃಷ್ಟಿ ಮಾಡೋದು ಕೆಲವು ರಾಜಕೀಯ ನಿಪುಣರ ರಾಜನೀತಿ. ಯಾಕೆಂದ್ರೆ ಒಡೆದು ಆಳುವಂತಹ ಬ್ರಿಟಿಷರ ಬುದ್ಧಿ ಹಾಗಾಗಬಾರ್ದು, ಅದಕ್ಕೆ ಮರಳಾಗಬಾರ್ದು ಅಂತ ನಾವು ಸಮುದಾಯದಲ್ಲಿ ಅರಿವು ಮೂಡಿಸ್ತಾ ಇದ್ದೀವಿ.
ನ್ಯೂ SNR ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ 50ರಿಂದ 70% ರಿಯಾಯಿತಿ ಪಡೆಯಿರಿ. ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್. ಇದು ಎಲ್ಲಿಂತೀರಾ? ಇಂದೇ ಭೇಟಿ ನೀಡಿ. ಚಿಂತಾಮಣಿ ನಗರದ RK nursing home ಹತ್ತಿರ, HDFC bank ನಾಲ್ಕನೇ ಅಡ್ಡ ರಸ್ತೆ, KR extension, Chintamani. ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು 50ರಿಂದ 70ರಷ್ಟು ಡಿಸ್ಕೌಂಟಲ್ಲಿ ಆಫರ್ ನೀಡಲಾಗುತ್ತಿದೆ. ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದ್ರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು. ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ, ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ. ಯಾವುದೇ ವಸ್ತು ಕೊಂಡುಕೊಂಡರೆ 50ರಿಂದ 70% ಡಿಸ್ಕೌಂಟಲ್ಲಿ ನೀಡಲಾಗುತ್ತಿದೆ. ನ್ಯೂ SNR ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ.